ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಪ್ರೀತ್ ಸಂಹಿತಾ ಭಾವನಾತ್ಮಕ ಪ್ರೇಮಕಥೆ ಭಾಗ 38. ನಾನೇನು ಮಾಡಲಿ, ಸಹವಾಸ ದೋಷ. ಮತ್ತೆ ನೀವು ಅಷ್ಟೇ. ನಿಮ್ಮನ್ನು ನೋಡಿ ನಾನು ಸ್ಥಿತಪ್ರಜ್ಞರು ಅಂದ್ಕೊಂಡಿದ್ದೆ. ಈಗ ನೋಡಿದ್ರೆ ನೀವು ತುಂಬ ಕೆಟ್ಟೋಗಿದ್ದೀರಿ ಅಂತ ಅನ್ಸುತ್ತೆ. ಅದು ಯಾವಾಗಿಂದ್ಲೋ? ಅದು ತೀರ ಇತ್ತೀಚೆಗೆ, ನಿನ್ನೆ ರಾತ್ರಿಯಿಂದ ಹೇಳಿದವಳು ತಕ್ಷಣ ತನ್ನ ನಾಲಿಗೆಯನ್ನು ಕಚ್ಚಿಕೊಂಡಳು. ಅವನೀಗ ತನ್ನ ಚೇರಿನಲ್ಲಿ ನೆಟ್ಟಗೆ ಕೂತ. ಆಂ? ಏನಂದೆ? ಪ್ರೀತ್ಗೆ ಅವಳಿಂದ ಕಣ್ತೆಗೆಯುವ ಮನಸ್ಸಾಗಲಿಲ್ಲ. ಅಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಳು ಹಿತಾ. ನಿಂಗೆ ಈ ಸಾರಿ ತುಂಬ ಚೆನ್ನಾಗಿ ಸೂಟಾಗುತ್ತೆ. ಮತ್ತೆ ಅದಕ್ಕೆ ಬಹುಮಾನ ಎನ್ನುತ್ತಾ ಅವಳ ಕೆನ್ನೆಯತ್ತ ಬಾಗಿದ. ಅವನ ಬಹುಮಾನ ಸ್ವೀಕರಿಸಿದ ಬಳಿಕ ಇಬ್ಬರೂ ಕಾರಲ್ಲಿ ಹೊರಟರು. ಅವರ ಮನೆಯ ಸಮೀಪದಲ್ಲಿದ್ದ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿಕೊಂಡು ದೇವರ ಆಶೀರ್ವಾದ ಪಡೆದು ಪ್ರಸಾದ ತೆಗೆದುಕೊಂಡು ಬಂದರು. ಹಿತಾಗೆ ಎಂದೂ ಅವಳ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ ನೆನಪಿರಲಿಲ್ಲ. ಅವರ ಮನೆಯಲ್ಲಿ ತಮ್ಮನ ಬರ್ತ್ಡೇ ಮಾತ್ರ ಸೆಲೆಬ್ರೇಟ್ ಮಾಡುತ್ತಿದ್ದರು. ಅಂತಹ ಆಸೆ ಕೂಡ ಇರಲಿಲ್ಲ. ಬಳಿಕ, ಹಿತಾ, ಇನ್ನು ಶಾಪಿಂಗ್ ಮಾಡೋಣ. ನಿಂಗೆ ಇವತ್ತು ಏನ್ ಗಿಫ್ಟ್ ಬೇಕು ಹೇಳು. ನಂಗೆ ಏನೂ ಬೇಡ, ಮನೆಗೆ ಹೋಗೋಣ. ಮತ್ತೆ ಲಾಲ್ಬಾಗ್ಗೆ ಹೋಗೋದು. ಅವಳ ಮಾತು ಪೂರ್ತಿಗೊಳಿಸಲು ಬಿಡಲಿಲ್ಲ ಪ್ರೀತ್. ನಾನಾಗಲೇ ಹೇಳಿದ್ನಲ್ಲ, ಇವತ್ತಿನ ದಿನ ಪೂರ್ತಿ ನಿಂದು. ನಾನಂತೂ ನಿನ್ನ ಜೊತೆಗೇ ಇರೋದು. ನೀನು ಇಷ್ಟು ಸಾಫ್ಟ್ ಆಗಿ ಇರ್ಬಾರ್ದು. ಯಾವಾಗಲೂ ನಿನ್ನ ಸಪೋರ್ಟ್ ಮಾಡೋಕೆ ನಾನು ಇರಲ್ವಲ್ಲ. ಆ ವಿಷಯ ಎಲ್ಲ ಬಿಡು. ಈಗ ಏನ್ ಬೇಕು ಹೇಳ್ತೀಯೋ ಅಲ್ಲ ಅದೂ ನಾನೇ ಡಿಸೈಡ್ ಮಾಡ್ಬೇಕಾ? ಹೇಳುತ್ತಾ ಅವಳ ದುಂಡು ಕೈಗಳನ್ನು ತನ್ನ ಕೈಯೊಳಗೆ ತೆಗೆದುಕೊಂಡ ಪ್ರೀತ್. ಬಳಿಕ ಅವಳ ಬೆರಳುಗಳೊಡನೆ ಆಟವಾಡುತ್ತಾ ಹೇಳಿದ, ನಿಂಗೇನೂ ಬೇಡ ಅಂದ್ರೆ ಬೇಡ ಬಿಡು. ಈ ಕೈಗಳಿಗೆ ಏನಾದ್ರೂ ಕೊಡಿಸ್ಬೇಕು ಅನ್ನಿಸ್ತಾ ಇದೆ ನಂಗೆ. ಎರಡು ಆಪ್ಷನ್ ಕೊಡ್ತೀನಿ, ಚಾಯ್ಸ್ ನಿಂದು. ಬಳೆನಾ, ಬ್ರೇಸ್ಲೆಟ್ಟಾ? ನಿಂಗೆ ಯಾವುದು ಇಷ್ಟ? ನೀನೇನೂ ಹೇಳಿಲ್ಲ ಅಂದ್ರೆ ನಿಜವಾಗ್ಲೂ ನಂಗೆ ಬೇಜಾರಾಗುತ್ತೆ ಹಿತಾ. ಅವಳು ಉತ್ತರಿಸಿದಳು, ಬ್ರೇಸ್ಲೆಟ್. ವೆರಿಗುಡ್, ತನಿಷ್ಕ್ ಜ್ಯುವೆಲ್ಲರಿಯಲ್ಲಿ ಒಳ್ಳೆ ಡಿಸೈನ್ ಸಿಗುತ್ತೆ, ಅಲ್ಲಿಂದಾನೇ ತಗೊಳ್ಳೋಣ. ಮದುವೆಯ ಸಂದರ್ಭದಲ್ಲಿ ಲಹರಿ ಬಳಿ ತನ್ನ ಬಳಿ ದುಡ್ಡಿಲ್ಲ, ಮಾಂಗಲ್ಯ ಸರ ಮಾತ್ರ ತೆಗೆಯುವುದು ಎಂದು ಹೇಳಿದ್ದನಲ್ಲ, ಹಿತಾಗೆ ಅದು ನೆನಪಾಗಿತ್ತು. ಈಗ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಅಲ್ವಾ, ಬೇಡ ಎಂದು ಹೇಳಿದರೆ ಅವನಿಗೆ ಬೇಸರವಾಗುತ್ತದೆ, ಅದಕ್ಕಾಗಿ ಹಾಗೆ ಹೇಳಿದಳು. ಅವನೀಗ ಜೋರಾಗಿ ನಕ್ಕ. ನೀನ್ಯಾಕೆ ಹೇಳ್ತಾ ಇದ್ದೀಯಾ ಅಂತ ನಂಗೆ ಅರ್ಥ ಆಯ್ತು. ಆವತ್ತು ಲಹರಿ ಹತ್ರ ಹೇಳಿದ್ದಕ್ಕೆ ಅಲ್ವಾ? ಅವಳಿಗೆ ಎಷ್ಟು ಕೊಟ್ರೂ ತೃಪ್ತಿ ಇಲ್ಲ. ನಿಂಗೆ ಮದುವೆಗೆ ಏನಾದ್ರೂ ಕೊಡಿಸ್ಬೇಕು ಅಂದ್ಕೊಂಡಿದ್ದೆ, ಆವತ್ತು ಸಾಧ್ಯ ಆಗಿರ್ಲಿಲ್ಲ. ಇವತ್ತು ಇನ್ನೊಂದ್ಮಾತು ಹೇಳೋ ಹಾಗಿಲ್ಲ, ಬಾ ಹೋಗೋಣ. ಪ್ರೀತ್ ಇಂದು ತುಂಬಾ ಉತ್ಸಾಹದಲ್ಲಿದ್ದ. ಹಿತಾ ಹಾಗೆ ಹೇಳಲು ಕಾರಣವಿತ್ತು. ಒಂದು ವೇಳೆ ತನಗೆ ಬ್ರೇಸ್ಲೆಟ್ ತೆಗೆದಿದ್ದು ಕಂಡು ಲಹರಿ ತನಗೂ ಬೇಕು ಎಂದು ಹಠ ಮಾಡಿದರೆ ಮನೆಯಲ್ಲಿ ಜಗಳ ಹುಟ್ಟು ಹಾಕಿದಂತಲ್ಲವೇ? ಅವಳಿಗೆ ಕೊಡಿಸಬಾರದು ಎಂದೇನೂ ಅಲ್ಲ. ಆದರೆ ಅವನು ಊರಿಗೂ ದುಡ್ಡು ಕಳುಹಿಸುತ್ತಿದ್ದನಲ್ಲ, ಅದಕ್ಕಾಗಿ ಹೇಳಿದ್ದಳು. ಪ್ರೀತ್ಗೆ ಪೂರ್ತಿ ಜವಾಬ್ದಾರಿ ಇತ್ತಲ್ಲ. ಈಗ ಮನೆ ಬದಲಿಸಿದ ಮೇಲೆ ಮನೆ ಬಾಡಿಗೆಯೂ ಜಾಸ್ತಿ ಇತ್ತು. ಅಲ್ಲದೆ ಇನ್ನು ಲಹರಿಯ ಡೆಲಿವರಿ ಖರ್ಚು ಇದೆಯಲ್ಲ. ಅದನ್ನು ಅರ್ಥ ಮಾಡಿಕೊಂಡವನಂತೆ ಪ್ರೀತ್ ಹೇಳಿದ.
ಹಿತಾ, ಇದನ್ನ ಲಹರಿ ಮುಂದೆ ತೋರಿಸ್ಕೋಬೇಡ. ಅವಳು ನಿನ್ನತ್ರ ಮಾತಾಡದೇ ಇದ್ರೂ ನಾನು ನಿಂಗೇನ್ ಕೊಡಿಸಿದ್ದೀನಿ ಅನ್ನೋ ಕುತೂಹಲ ಖಂಡಿತಾ ಇರುತ್ತೆ, ಕೇಳೇ ಕೇಳ್ತಾಳೆ. ಇಬ್ಬರೂ ಸೇರಿ ಒಂದು ಬ್ರೇಸ್ಲೆಟನ್ನು ಆಯ್ಕೆ ಮಾಡಿಕೊಂಡರು. ನಿಂಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ಬೇಕು ಅಂದ್ಕೊಂಡಿದ್ದೆ. ಆದರೆ ನಾನು ಕೊಟ್ಟಿದ್ದು ನಿನಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ನಿನ್ನನ್ನೇ ಕರ್ಕೊಂಡು ಬಂದಿದ್ದು. ನೀವು ಪ್ರೀತಿಯಿಂದ ಏನ್ ಕೊಟ್ರೂ ಅದು ನನಗೆ ಇಷ್ಟಾನೇ. ನಿಜ ಹೇಳ್ಬೇಕು ಅಂದ್ರೆ ನಂಗೆ ಸರ್ಪ್ರೈಸ್ ಗಿಫ್ಟ್ ತುಂಬಾ ಇಷ್ಟ. ಕೊಡೋ ಗಿಫ್ಟ್ ದೊಡ್ಡದು ಚಿಕ್ಕದು ಅದು ಮ್ಯಾಟರ್ ಆಗಲ್ಲ. ಆದರೆ ಅದರ ಹಿಂದೆ ಇರೋ ಫೀಲಿಂಗ್ಸ್, ಥಾಟ್ಸ್ ನಂಗೆ ತುಂಬಾ ಇಷ್ಟ. ಅದು ಯಾಕ್ ಗೊತ್ತಾ? ನಾವು ಅಲ್ಲಿ ಅವರ ಜೊತೆಗೆ ಇಲ್ಲ ಅಂದ್ರೂ ಗಿಫ್ಟ್ ಕೊಡೋ ವ್ಯಕ್ತಿ ನಮ್ಮನ್ನು ನೆನಪಿಸಿದ್ದಾರೆ ಅಂತ ನನಗೆ ಅನ್ನಿಸುತ್ತೆ. ಹಾಗಾದ್ರೆ ನೆಕ್ಸ್ಟ್ ಟೈಮಿಂದ ನಿಂಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ. ಆವತ್ತು ನೀನು ನನ್ನ ಬರ್ತ್ಡೇಗೆ ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಟ್ಟಿಯಲ್ಲ, ನಂಗೂ ತುಂಬಾ ತುಂಬಾ ಇಷ್ಟ ಆಗಿತ್ತು. ಆವತ್ತು ನೀವು ನನ್ನ ಬೈದಿದ್ದು ನಂಗೆ ತುಂಬಾ ಬೇಜಾರಾಗಿತ್ತು. ನೀವು ಬೈದ್ರೆ ನಂಗೆ ಏನೇನೂ ಇಷ್ಟಾನೇ ಆಗಲ್ಲ ಹೇಳಿದಳು ಹಿತಾ. ಈಗಲೂ ಆ ನೋವಿದೆಯೇನೋ ಅನಿಸಿತು ಅವನಿಗೆ. ಹಿತಾ ಈಗ ತನ್ನ ಭಾವನೆಗಳನ್ನು ಮುಕ್ತವಾಗಿ ಅವನೊಂದಿಗೆ ಹಂಚಿಕೊಳ್ಳುತ್ತಿದ್ದಳು. ಇಂದು ಅವಳ ಅರಳಿದ ಮುಖ, ಅದರಲ್ಲಿದ್ದ ಸಂತೋಷವನ್ನು ಕಣ್ಸೆರೆ ಹಿಡಿದ ಪ್ರೀತ್. ಪ್ರೀತ್ ಬ್ರೇಸ್ಲೆಟನ್ನು ಈಗಲೇ ಅವಳ ಕೈಗೆ ಕೊಡಲಿಲ್ಲ, ತನ್ನ ಬಳಿ ಇಟ್ಟುಕೊಂಡ. ಆಗಲೇ ಮಧ್ಯಾಹ್ನ ಊಟದ ಸಮಯವಾಗಿತ್ತು. ಇಬ್ಬರೂ ಹೋಟೆಲಿಗೆ ಊಟಕ್ಕೆ ಹೊರಟರು. ಮೆನು ಕಾರ್ಡನ್ನು ಹಿತಾ ಬಳಿ ತಳ್ಳಿದ. ಇವತ್ತು ನೀನು ಏನು ಆಯ್ಕೆ ಮಾಡ್ತೀಯೋ ಅದನ್ನೇ ತಿನ್ನೋದು. Tomato soup, baby corn manchurian ಮೊದ್ಲು ತಂದ್ಕೊಡಿ. ಆಮೇಲೆ 10 ನಿಮಿಷ ಬಿಟ್ಟು ತಂದೂರಿ ರೋಟಿ, ಪಾಲಕ್ ಪನ್ನೀರ್, ಕ್ಯಾರೆಟ್ ಹಲ್ವಾ ತಗೊಂಡ್ಬನ್ನಿ ವೇಯ್ಟರಿಗೆ ಹೇಳಿದ ಪ್ರೀತ್. ಮಂಚೂರಿ ಬರುತ್ತಿದ್ದಂತೆ ಒಂದು ಪೀಸ್ ಮಂಚೂರಿಯನ್ನು ತೆಗೆದು ಅವಳ ಬಾಯಿಗೆ ಇಟ್ಟ. ಅವಳು ನಾಚಿಕೊಂಡಿದ್ದಳು. ಮುಖ ರಕ್ತವರ್ಣಕ್ಕೆ ತಿರುಗಿತ್ತು. ಅವಳು ಫಕ್ಕನೆ ಅತ್ತಿತ್ತ ನೋಡಿದಳು. ಯಾರಾದರೂ ತಮ್ಮನ್ನು ನೋಡುತ್ತಿದ್ದಾರಾ? ಅವಳ ಮನಸ್ಸರಿತ ಪ್ರೀತ್ ಹೇಳಿದ. ಹೌದು, ತುಂಬಾ ಜನ ನಮ್ಮನ್ನೇ ನೋಡ್ತಿದ್ದಾರೆ. ನಮ್ಮ ಎಡಬದಿಯ ಟೇಬಲ್ನವರು ಆಗಿಂದ ಕತ್ತು ಉದ್ದ ಮಾಡಿ ನೋಡ್ತಿದ್ದಾರೆ ನೋಡು. ಸದ್ಯ ಅವರ ಕತ್ತು ಜಿರಾಫೆ ಕತ್ತು ಥರ ಆಗದೇ ಇದ್ರೆ ಸಾಕು. ಸ್ವಲ್ಪಾನೂ ಮ್ಯಾನರ್ಸೇ ಇಲ್ಲ. ಇವತ್ತು ನಿನ್ಜೊತೆ ಬಂದಿದ್ದರಿಂದ ನಂಗೂ ಅಟೆನ್ಷನ್ ಸಿಗ್ತಾ ಇದೆ. ಇಲ್ಲಾಂದ್ರೆ ನನ್ನನ್ನ ಯಾರ್ ನೋಡ್ತಾರೆ ಬೇಕೆಂದೇ ಅವಳನ್ನು ರೇಗಿಸಿದ ಪ್ರೀತ್. ಹಂಗೇನಿಲ್ಲ, ನೀವು ಸುಮ್ನೆ ನನ್ನ ರೇಗಿಸ್ತಾ ಇರೋದು. ಆದರೆ ಪ್ರೀತ್ ಹೇಳಿದ್ದರಲ್ಲಿ ಅತಿಶಯೋಕ್ತಿಯೇನೂ ಇರಲಿಲ್ಲ. ಆ ಟೇಬಲ್ನವರು ತಿರುಗಿ ತಿರುಗಿ ನೋಡುತ್ತಿದ್ದರು. ಆರ್ಡರ್ ಮಾಡಿದ್ದಲ್ಲಿ ಅರ್ಧಕ್ಕಿಂತ ಹೆಚ್ಚು ಅವನೇ ತಿನ್ನಬೇಕಾಗಿ ಬಂತು. You are very poor eater. ಯಾಕೆ? ಡಯಟ್ ಮಾಡ್ತಾ ಇದ್ದೀಯಾ? ಫಿಂಗರ್ ಬೌಲ್ನಲ್ಲಿ ಕೈಯದ್ದುತ್ತಾ ಹೇಳಿದ ಪ್ರೀತ್. ನಾನು ಯಾವಾಗ್ಲೂ ಅಷ್ಟೇ ತಿನ್ನೋದು. ಬಳಿಕ ಮಾಲ್ನಲ್ಲಿ ಸುತ್ತಾಡಿ ಅವಳಿಗೆ ಬೇಕಾದ ಡ್ರೆಸ್ ಪರ್ಚೇಸ್ ಮಾಡಿದರು. ನಿನ್ನ ಜೊತೆ ಒಂದ್ ಸಿನಿಮಾಕ್ಕೆ ಹೋಗ್ಬೇಕು ಅಂತ ಆಸೆ ನಂಗೆ. ಇಲ್ಲ ಅಂತ ಹೇಳಲ್ಲ ತಾನೆ? ತನ್ನ ಮತ್ತೊಂದು ಬೇಡಿಕೆಯನ್ನು ಇಟ್ಟಿದ್ದ ಪ್ರೀತ್. ಬಳಿಕ ಮಲ್ಟಿಪ್ಲೆಕ್ಸ್ನಲ್ಲಿದ್ದ ಕನ್ನಡ ಸಿನಿಮಾವೊಂದಕ್ಕೆ ಹೋದರು. ಅವನ ಯಾವ ಆಸೆಗಳನ್ನೂ ತಿರಸ್ಕರಿಸುವ ಮನಸ್ಸಿರಲಿಲ್ಲ ಹಿತಾಗೆ.
ಅವಳು ಇದೇ ಮೊದಲ ಬಾರಿಗೆ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡುತ್ತಿರುವುದು. ಸಿನಿಮಾ ಥಿಯೇಟರಲ್ಲಿ ಕುಳಿತಾಗಲೂ ಅವನ ಕೈ ಅವಳನ್ನು ಬಳಸಿಕೊಂಡಿತ್ತು. ಹಿತಾಗೆ ನಾಚಿಕೆಯಾಗುತ್ತಿತ್ತು. ಅವಳು ಅಕ್ಕಪಕ್ಕದವರು ತಮ್ಮನ್ನೇ ನೋಡುತ್ತಿದ್ದಾರೇನೋ ಎಂದು ನೋಡುತ್ತಿದ್ದಳು. ನೋಡಿದ್ರೆ ನೋಡಲಿ ಬಿಡು. ನಾವೇನು ಮಾಡಬಾರದ್ದು ಮಾಡ್ತಾ ಇಲ್ಲ. ನೋಡಿ ಅವರ ಕಣ್ಣು ತಂಪಾಗೋ ಹಾಗಿದ್ದರೆ. ನಾನ್ಯಾಕೆ ಬೇಡ ಅಂತ ಹೇಳ್ಲಿ? ಹೇಳಿದ ಪ್ರೀತ್. ನಾಚಿಕೊಂಡಾಗ ನೀನು ತುಂಬಾ ಮುದ್ದಾಗಿ ಕಾಣ್ತೀಯ. ಪ್ರಪಂಚದ ಸೌಂದರ್ಯ ಎಲ್ಲ ನಿನ್ನ ಮುಖದಲ್ಲಿದೆಯೇನೋ ಅನ್ಸುತ್ತೆ ನಂಗೆ. ಇದು ಸ್ವಲ್ಪ ಅತಿಯಾಯ್ತು ಅನ್ಸುತ್ತೆ ನಂಗೆ. ಹಿತಾ ಹೇಳಿದಾಗ ಅವನು ಅವಳತ್ತ ಬಾಗಿದ. ಅವಳು ಸ್ವಲ್ಪ ಹಿಂದೆ ಸರಿದುಕೊಂಡಳು. ಯಾವುದು ಅತಿಯಾಯ್ತು, ಯಾವುದು ಕಡಿಮೆ ಆಯ್ತು ಅಂತ ಇವತ್ತು ರಾತ್ರಿ ವಿಚಾರಿಸ್ಕೋತೀನಿ ನಿನ್ನ. ಹೇಳಿದ ಪ್ರೀತ್. ಅವನ ಕಣ್ಣುಗಳು ಸಿನಿಮಾ ಪರದೆಯ ಮೇಲಿರಲಿಲ್ಲ. ಪಕ್ಕದಲ್ಲಿ ಕುಳಿತವಳ ಮೇಲಿತ್ತು. ಸಿನಿಮಾಕ್ಕೆ ಕೊಟ್ಟ ದುಡ್ಡು ವೇಸ್ಟ್ ಆಗೋಯ್ತು. ಹೇಳಿದಳು ಹಿತಾ. ಅದ್ಯಾಕೆ ಹಾಗೆ ಹೇಳ್ತೀಯಾ? ನೀನು ಆಗ್ಲಿಂದ ತುಂಬಾ ಇಂಟರೆಸ್ಟಿಂದ ಸಿನಿಮಾ ನೋಡ್ತಾ ಇದ್ದೀ. ಮತ್ತೆ ಹೇಗೆ ವೇಸ್ಟ್ ಆಗೋಕೆ ಸಾಧ್ಯ? ನನ್ನ ಟಿಕೆಟ್ ದುಡ್ಡಲ್ಲ, ನನ್ನ ಪಕ್ಕದಲ್ಲಿ ಕುಳಿತವರ ಟಿಕೆಟ್ ದುಡ್ಡು ವೇಸ್ಟ್ ಆಗಿರೋದು. ನೀವು ಸಿನಿಮಾನೇ ನೋಡಿಲ್ಲ. ಬಂದಾಗಿಂದ ನನ್ ಮುಖ ನೋಡ್ತಾ ಕೂತಿದ್ದೀರಾ. ಅವನ ಕೈಗಳು ಅವಳ ಬೆರಳುಗಳೊಂದಿಗೆ ಆಟವಾಡುತ್ತಿತ್ತು. ನಾನು ಬಂದಿದ್ದ ಕೆಲಸ ನಾನು ಮಾಡ್ತಾ ಇದ್ದೀನಿ. ನಿಂಗಂತೂ ಸಿನಿಮಾ ಇಷ್ಟ ಆಯ್ತು. ಅದನ್ನು ನಿನ್ನತ್ರ ಕೇಳೋದೇ ಬೇಡ. ಆವಾಗಿಂದ ಅಷ್ಟು ಭಕ್ತಿಯಿಂದ ನೋಡ್ತಾ ಇದ್ದೀಯ. ಇಲ್ಲಿ ನಾನು ನನ್ನ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀನಿ. ಮತ್ತೆ ದುಡ್ಡು ಹೇಗೆ ವೇಸ್ಟ್ ಆಗುತ್ತೆ? ಇದು ಹಾಫ್ ಮೀಲ್ ಅಲ್ಲ, ಫುಲ್ ಮೀಲ್ ಊಟ ಮಾಡಿದಂಗಾಯ್ತು. ಅವನು ತುಂಟತನದಿಂದ ಅವಳನ್ನೇ ನೋಡುತ್ತಾ ಹೇಳಿದ. ಅವನ ಕಣ್ಣುಗಳನ್ನು ಎದುರಿಸುವ ಸಾಹಸ ಮಾಡಲಿಲ್ಲ ಹಿತಾ. ಹೌದು, ನೀನು ಇಷ್ಟೊಂದು ಮಾತು ಕಲಿತಿದ್ದೀಯಾ ಅಂತ ನಂಗೆ ಗೊತ್ತಿರ್ಲಿಲ್ಲ. ಯಾವಾಗಿಂದ ಇಷ್ಟೆಲ್ಲ ಮಾತಾಡೋದು ಕಲ್ತಿರೋದು? ನಾನೇನ್ ಮಾಡ್ಲಿ, ಸಹವಾಸ ದೋಷ. ಮತ್ತೆ ನೀವೂ ಅಷ್ಟೇ. ನಿಮ್ಮನ್ನು ನೋಡಿ ನಾನು ಸ್ಥಿತಪ್ರಜ್ಞರು ಅನ್ಕೊಂಡಿದ್ದೆ. ಈಗ ನೋಡಿದ್ರೆ ನೀವು ತುಂಬಾ ಕೆಟ್ಹೋಗಿದ್ದೀರಿ ಅಂತ ಅನ್ಸುತ್ತೆ. ಅದು ಯಾವಾಗಿಂದ್ಲೋ? ಕೇಳಿದ ಪ್ರೀತ್. ಅದು ತೀರ ಇತ್ತೀಚೆಗೆ. ನಿನ್ನೆ ರಾತ್ರಿಯಿಂದ. ಹೇಳಿದವಳು ತಕ್ಷಣ ತನ್ನ ನಾಲಿಗೆಯನ್ನು ಕಚ್ಚಿಕೊಂಡಳು. ಅವನೀಗ ತನ್ನ ಚೇರ್ನಲ್ಲಿ ನೆಟ್ಟಗೆ ಕೂತ. ಆಂ? ಏನಂದೆ? ಕಣ್ಣುಗಳನ್ನು ಅರಳಿಸುತ್ತಾ ಅವಳತ್ತ ಸರಿದ. ಹಿತಾಗೆ ತಾನು ಹೇಳಿ ಸೋತೆ ಎನಿಸಿತು. Golden words cannot be repeated. ನೋಡೋಣ, ಗೋಲ್ಡನ್ ವರ್ಡ್ಸ್ ರಿಪೀಟ್ ಆಗುತ್ತೋ ಇಲ್ವೋ ಇವತ್ತು ರಾತ್ರಿ ನೋಡೇ ಬಿಡ್ತೀನಿ. ನೀವು ಆಗಿಂದ ನನ್ನ ಹೆದರಿಸ್ತಾ ಇದ್ದೀರಾ. ಹಾಗಾದ್ರೆ ನಾನು ಮನೇಗೆ ಬರಲ್ಲ. ನಂಗೆ ತುಂಬಾ ಭಯ ಆಗುತ್ತೆ. ಪ್ರೀತ್ ಅವಳ ಮುಖವನ್ನೇ ನೋಡುತ್ತಾ ಹೇಳಿದ. ಆದ್ರೆ ನಿನ್ ಮುಖದಲ್ಲಿ ಭಯ ಕಾಣಿಸ್ತಾ ಇಲ್ಲ. ನೀನು ಮನೆಗೆ ಬರಲ್ಲ ಅಂದ್ರೆ ಸುಮ್ನೆ ಬಿಟ್ಬಿಡ್ತೀನಿ ಅನ್ಕೊಂಡ್ಯಾ?
ಸಿನೆಮಾದ ಇಂಟರ್ವಲ್ ಸಮಯದಲ್ಲಿ ಹೋಗಿ ಪಾಪ್ ಕಾರ್ನ್ ತಂದಿದ್ದ ಪ್ರೀತ್. ಅವಳು ತಿನ್ನಲೆಂದು ತೆಗೆದಾಗ ಅವನು ಬಾಯಿ ಒಡ್ಡುತ್ತಿದ್ದ. ಅವನು ಅವಳಿಗೆ ತಿನ್ನಿಸುತ್ತಿದ್ದ. ಹಿತಾಗೆ ಸಂಕೋಚವಾಗುತ್ತಿತ್ತು. ಜೀವನದ ರಸ ನಿಮಿಷಗಳು. ಅವಳು ಬಯಸಿದ ಪ್ರೀತಿಯ ಜೀವನ ಅವಳಿಗೆ ಸಿಕ್ಕಿತ್ತು. ಇಂದು ಒಬ್ಬಳೇ ಮನೆಯಲ್ಲಿರಬೇಕೆಂದುಕೊಂಡಿದ್ದಳು. ಆದರೆ ಪ್ರೀತ್ ಅವಳ ಇಂದಿನ ದಿನವನ್ನು ಸುಂದರವಾಗಿಸಿದ್ದ. ಅವನು ತುಂಬಾ ಸಂಯಮಿ ಎಂದು ಅಂದುಕೊಂಡಿದ್ದಳು. ಆದರೆ ಇಷ್ಟು ರೊಮ್ಯಾಂಟಿಕ್ ಎಂದು ಅವಳಿಗೆ ಗೊತ್ತೇ ಇರಲಿಲ್ಲ. ಎರಡೆರಡು ವಿಷಯಗಳನ್ನು ವಿಚಾರಿಸಿಕೊಳ್ಳುತ್ತೇನೆ ಎಂದು ಹೇಳಿದ್ದನಲ್ಲ, ರಾತ್ರಿ ಅವನಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂದು ಯೋಚಿಸುತ್ತಿದ್ದಳು ಹಿತಾ. ಅಷ್ಟರಲ್ಲಿ ಸಿನೆಮಾ ಮುಗಿದಿತ್ತು. ಮನೆಗೆ ಬಂದಾಗ ಲಹರಿಯ ಮುಖ ಗಡಿಗೆ ಗಾತ್ರ ಆಗಿದ್ದು ಕಾಣಿಸಿತ್ತು. ಲಹರಿಯ ದೃಷ್ಟಿ ಹಿತಾ ಕೈಯಲ್ಲಿದ್ದ ಕವರುಗಳ ಮೇಲಿತ್ತು. ಲತಾ ಅವರು ಇವತ್ತು ಪ್ರೀತ್ ಏನ್ ಕೊಡಿಸಿದ ನಿಂಗೆ? ಸಾರಿನಾ ಡ್ರೆಸ್ಸಾ? ಇವತ್ತು ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ, ಇರು ನಿಂಗೆ ದೃಷ್ಟಿ ತೆಗೀತೀನಿ ಎಂದು ಹೇಳಿದರು. Thanks. ಹೊಗಳಿದ್ದಕ್ಕೆ ಅತ್ತೆಗೆ ಧನ್ಯವಾದಗಳನ್ನರ್ಪಿಸಿದಳು ಹಿತಾ. ತಾನು ತಂದಿದ್ದ ಕವರ್ಗಳನ್ನು ಅವರಿಗೆ ತೋರಿಸಿದಳು. ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ಅಡಿಗೆ ರೆಡಿಯಾಗಿದೆ. ರಾತ್ರಿ ಪ್ರೀತ್ ಕೈಯಿಂದ ತಪ್ಪಿಸಲೆಂದು ಪುಸ್ತಕ ಹಿಡಿದು ಕುಳಿತಿದ್ದಳು ಹಿತಾ. ಸಾರಿ ಮೇಡಂ, ಇವತ್ತು ಈ ನಾಟಕ ಎಲ್ಲ ನಡೆಯಲ್ಲ, ಇನ್ನು ದಿನ ಪೂರ್ತಿ ಕಂಪ್ಲೀಟ್ ಆಗಿಲ್ಲ ಎಂದು ಹೇಳುತ್ತಾ ಅವಳ ಪುಸ್ತಕಗಳನ್ನು ಮುಚ್ಚಿಟ್ಟ. ಅವನು 24 ಗಂಟೆ ಅವಳ ಜೊತೆ ಇರುತ್ತೇನೆ ಎಂದು ಹೇಳಿದ್ದನಲ್ಲ, ಇನ್ನೂ ಸಮಯ ಮುಗಿದಿರಲಿಲ್ಲ. ಅವಳನ್ನು ಅನಾಮತ್ತು ಎತ್ತಿ ತಂದು ಬೆಡ್ ಮೇಲೆ ಮಲಗಿಸಿದ. ಅವಳ ಮುಂಗುರುಳನ್ನು ಹಿಂದೆ ಸರಿಸಿ ಹಣೆಗೆ ಹೂಮುತ್ತನ್ನಿತ್ತ. Are you happy today? ನಿಂಗಿವತ್ತು ಇಷ್ಟ ಆಯ್ತಾ? ಮತ್ತೆ ಎಷ್ಟು ಇಷ್ಟ ಆಯಿತು ಅಂತ ಹೇಳ್ಬೇಕು ನಂಗೆ. ಹಿತಾಗೆ ಅವನ ಇಂಗಿತ ಅರ್ಥವಾಗಿತ್ತು. ಅವಳು ಅವನ ಕೆನ್ನೆಗೆ ಚುಂಬಿಸಲು ಹೊರಟಾಗ ಅವನು ಮುಖ ಸರಿಸಿದ. ಅವನ ತುಟಿಗಳು ಅವಳ ತುಟಿಗಳನ್ನು ಲಾಕ್ ಮಾಡಿಬಿಟ್ಟವು. ವೀಕ್ಷಕರೇ, ಒಂದು ವೇಳೆ ನಿಮಗೆ ರೊಮ್ಯಾಂಟಿಕ್ ಸೀನ್ ಜಾಸ್ತಿ ಅಂತ ಅನಿಸಿದಲ್ಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.